Hi, good morning, welcome back to my channel. Morning six ನಮಾಜ್ ಮಾಡಿ ಓದೋಕ್ಕೆ ಕೂತಿದ್ದಾನೆ. ನಂದು ಓದಿ ಎಲ್ಲ ಆಯಿತು. ಇನ್ನಂತೂ ಮೂರು ತಿಂಗಳು ಕೇಳೋಂಗಿಲ್ಲ, ಮಳೆ ಚಳಿ ಮಳೆ ಚಳಿ ಡೈಲಿ ಇದೆ, ತುಂಬ ಚಳಿ ಇದೆ. ಬಟ್ ಇವತ್ತು ನಾನು ನೈಟ್ ಏನೂ ಮಾಡಿರಲಿಲ್ಲ, ತಲೆನೋವು ಅಂತ ಹಾಗೆ ಮಲಗಿಬಿಟ್ಟೆ ಎಡಿಟಿಂಗ್ ಮಾಡಿ ವೀಡಿಯೋ ಹಾಕಿ. ಸೊ ಈಗ ಪಾತ್ರೆ ತುಂಬ ಇದೆ. ಫಸ್ಟ್ ನಾನು ಅವನಿಗೊಂದು ಗ್ಲಾಸ್ ಹಾಲು ಕೊಟ್ಟು ಅವನಿಗೇನು ಬೇಕದು ಕೊಟ್ಟು ನಂತರ ಫಸ್ಟು ಮ ಕ್ಲೀನಿಂಗು ಇವತ್ತು, ಆಮೇಲೆ ತಿಂಡಿ ಅಂತ ಅಂದ್ಕೊಂಡಿದ್ದೀನಿ. ಸೊ ಫಸ್ಟ್ ಎಲ್ಲ ಕ್ಲೀನ್ ಮಾಡ್ಕೋತೀನಿ. ಪಾತ್ರೆ ಇದೆ ಒಂದು ಸ್ವಲ್ಪ ರಾತ್ರಿದು ಎಲ್ಲ ತೊಳೆದಿರ್ತೀನಿ. ಆ್ಯಕ್ಚುಲಿ ನಾನೆಲ್ಲ ನೈಟ್ ಮಾಡಿ ಮಲಗೋದು, ನಿನ್ನೆ ನನ್ನಿಂದ ಆಗಲೇ ಇಲ್ಲ, ತುಂಬ ತಲೆನೋಯ್ತಾಯಿತ್ತು. ಸೊ ಹಾಗಾಗಿ ಮಲಗಿಬಿಟ್ಟೆ ನಾನು. ಸೊ ಇಲ್ಲಿ ಬೇಗ ಬೇಗ ಪಾತ್ರೆ ತೊಳ್ಕೊಂಡು ಕ್ಲೀನ್ ಮಾಡಿ ಆಮೇಲೆ ಎಲ್ಲ. ನೀವೆಲ್ಲ ಏನು ತಿಂಡಿ ಮಾಡಿದ್ರಿ ಇವತ್ತು ಮಾರ್ನಿಂಗು? ನಾನಿವತ್ತು ನಿನ್ನೆ ದೋಸೆ ಹಿಟ್ಟು ತುಂಬ ಉಳಿದಿತ್ತಲ್ವ, ಸೊ ಇಡ್ಲಿ ಮಾಡಿಕೊಂಡೆ. ಇಡ್ಲಿ ಮಾಡಿ ಚಟ್ನಿ ಮಾಡಿದೆ. ಬಟ್ ಈಗ ಮಾಡಿಲ್ಲ, ಈಗಿನ್ನೂ ನಾನು ಫಸ್ಟ್ ಪಾತ್ರೆ ತೊಳೆದು ಅಡುಗೆ ಕೋಣೆ ಕ್ಲೀನ್ ಮಾಡಿ ಗ್ಯಾಸೆಲ್ಲ ತೊಳೆದು ನೆಲ ಒರೆಸಿ ಆಮೇಲೆ ಬೇರೆ ಕೆಲಸ ಮಾಡೋಣ ಅಂದ್ಕೊಂಡಿದ್ದೀನಿ. ಅಂದರೆ ಈಗ ಲೈಟಾಗಿ ಅವರು, ನಾನು ಟೀ ಕುಡ್ದಿದ್ದೀನಿ, ಅವ್ರು ಸ್ವಲ್ಪ ಹಾಲು ಬಿಸ್ಕೆಟ್ ತೊಗೊಂಡಿದ್ದಾರೆ. ಸೊ ಲೇಟಾದರೂ ಪರವಾಗಿಲ್ಲ ಅಂತ ಹೇಳಿ ಪಾತ್ರೆ ಒಂದು ಮುಗಿದ್ಬಿಟ್ರೆ ಆಮೇಲೆ ಆರಾಮಾಗಿ ಬೇರೆ ಕೆಲಸ ಮಾಡ್ಕೊ. ಫಸ್ಟ್ ಅಡುಗೆ ಕೋಣೆ ಕ್ಲೀನ್ ಆಗಲಿಲ್ಲ ಅಂದರೆ ನನಗೆ ಮಾಡೋಕ್ಕೆ ಚೆನ್ನಾಗಿದೆ ಅನಿಸಲ್ಲ. ರಾತ್ರಿಯೇ ಮಾಡಿದರೆ ಅದೊಂದು ಚಂದ, ಅಡುಗೆ ಕೋಣೆಗೆ ಬರೋಕ್ಕೆ ತುಂಬ ಖುಷಿ ಆಗುತ್ತೆ ಅಲ್ವಾ. ಸೊ ನಿನ್ನೆ ಆಗಲಿಲ್ಲ, ಒಂದೊಂದು ಟೈಮ್ ಹಾಗಿರುತ್ತಲ್ವ, ಮಾಡಲೇಬೇಕು ಅಂತ ಅನ್ಕೋತೀವಿ, ಆಗಲ್ಲ. ಸೊ ಇವತ್ತು ಚೆನ್ನಾಗೆಲ್ಲ ಕ್ಲೀನ್ ಮಾಡಿ ಆಮೇಲೇ ಮಾಡ್ಕೋತೀನಿ ತಿಂಡಿ. ಅರ್ಜೆಂಟ್ ಏನಿಲ್ಲ ಮಕ್ಕಳಿಗೂ ಅಂತ ಹೇಳಿದರು. ಸೊ ಹಾಗಾಗಿ ನಿಂತರೆ ಏನೋ ಒಂದು ಅರ್ಧ ಗಂಟೇಲಿ ಕ್ಲೀನ್ ಆಗುತ್ತೆ, ಬಟ್ ಮಾಡಬೇಕಷ್ಟೆ ಮನಸ್ಸಿಟ್ಟು. ಮತ್ತು ನಾನು ಡೈಲಿ ಡೈಲಿನೇ ಅಲ್ಲಿಂದ ಅಲ್ಲಿ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ನನಗೆ ಹೆವಿ ಅನಿಸಲ್ಲ. ಪಾತ್ರೆನೂ ಅಷ್ಟೇ ಒಂದೇ ಸರಿ ಹೊರಗಡೆ ಇಟ್ಟು ತೊಳೆಯೋಕ್ಕೆಲ್ಲ ನಾನು ಹೋಗಲ್ಲ. ಆವಾಗಿಂದ ಆವಾಗೇ ಹಿಂಗೆ ತೊಳಿತಾ ತೊಳಿತಾನೆ ಎರಡೆರಡೇ ಪಾತ್ರೆ ತೆಗೆದು ಮೇಲಿಂದನೂ ತೊಳ್ಕೊತೀನಿ, ಅಲ್ಲಿಂದಲ್ಲೇ ಒರೆಸ್ಕೋತೀನಿ. ಸೊ ಹಾಗಾಗಿ ಗಲೀಜಾಗಲ್ಲ, ಒಂದೇ ಸರಿ ರಾಶಿ ಹಾಕ್ಕೊಂಡು ತೊಳ್ಕೊಳ್ಳೋಕ್ಕೂ ಹೋಗಲ್ಲ. ಆ್ಯಕ್ಚುಲಿ ನನ್ನ ಪಾತ್ರೆಗಳೆಲ್ಲ ಏನಂದರೆ ಇದರಲ್ಲಿ ಬರೀ ಒಂದು ಫಾರ್ಟಿ ಪರ್ಸೆಂಟ್ ಅಷ್ಟೇ ಹೊರಗಡೆ ಇರೋದು, ಬಾಕಿ ಎಲ್ಲ ಮೇಲೆಲ್ಲ ಬಾಕ್ಸಲ್ಲಿ ಹಾಕಿಟ್ಟಿದ್ದೀನಿ. ಯಾಕೆಂದರೆ ತುಂಬಾ ನನಗೆ ಕಪ್ಸು ಅದು ಇದ್ರದ್ದೆಲ್ಲ ಕ್ರೈಸ್ ಇದ್ದಿತ್ತು. ಸೊ ಅದೆಲ್ಲ ತೆಗೆದಿಟ್ಟಿದ್ದೆ. ಅಲ್ಲಿ ಮನೆ ದೊಡ್ಡದಿತ್ತು, ನಾನು ರೆಂಟಿಗೆ ಇದ್ದಿದ್ದು ಮನೇಲಿ. ಸೊ ಹಾಗಾಗಿ ಅಲ್ಲಿ ಇಡೋಕ್ಕೆ ಜಾಗ ಇತ್ತು, ಇಲ್ಲಿ ನನಗೆ ಅಷ್ಟು ಸ್ಪೇಸ್ ಸಾಲ್ತಾ ಇಲ್ಲ ಅಂಥೇಳಿ. ಮತ್ತು ನಾನು ಇಲ್ಲೇನು ಶೋ ಶೋಕೇಸ್ ಥರ ಏನೂ ಮಾಡಿಸಿಲ್ಲ, ವಾರ್ಡ್ರೋಬ್ಸ್ ಥರನೂ ಮಾಡಿಸಿಲ್ಲ. ಸೊ ಹಾಗಾಗಿ ಅರ್ಜೆಂಟಿಗೆ ಮಾಡಿಕೊಂಡೆ. ಅಷ್ಟರಲ್ಲಾಗಲೇ ಅಪ್ಪನೂ ಹೋಗಿಬಿಟ್ರಲ್ಲ, ಸೊ ಮತ್ತು ನನಗೇನು ಕಂಟಿನ್ಯೂ ಮಾಡಲಿಕ್ಕೆ ಆಗಿಲ್ಲ. ಸೊ ಹಾಗಾಗಿ ಇರೋದ್ರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಎಷ್ಟು ಬೇಕೋ ಅಷ್ಟು ಮಾತ್ರ ಪಾತ್ರೆ ಇಟ್ಕೊಂಡಿದ್ದೀನಿ, ಬಾಕಿ ಎಲ್ಲ ತೆಗೆದಿಟ್ಟಿದ್ದೀನಿ. ನೋಡೋಣ, ಇನ್ ಫ್ಯೂಚರ್ ಯಾವತ್ತಾದರೂ ಬೇಕಾಗ್ಬೋದು, ಆವಾಗ ಯೂಸ್ ಮಾಡ್ಕೊಳ್ಳೋಣ ಅಂಥೇಳಿ ಮತ್ತು ಇಲ್ಲೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ.
ಕ್ಲೀನ್ ಮಾಡಿಕೊಂಡು ಚಾರ್ಜರ್ ಒಂದು ಇಲ್ಲೇ ಇರಬೇಕು ಯಾವಾಗಲೂ, ಇಲ್ಲಾಂದ್ರೆ ಆಗಲ್ಲ. ಅಂದರೆ ನನ್ನ ಮೊಬೈಲಲ್ಲಿ ಚಾರ್ಜ್ ತುಂಬ ಹೊತ್ತು ನಿಲ್ಲಲ್ಲ, ತುಂಬ ಪ್ರಾಬ್ಲಮ್ ಇದೆ ನನ್ನ ಮೊಬೈಲಿಂದ. ಈಗ ಸ್ವಲ್ಪ ನಾನೆಲ್ಲ ಸ್ಪೇಸ್ ಮಾಡಿಕೊಂಡು ಎಲ್ಲ ಡಿಲೀಟ್ ಮಾಡಿ ಆಮೇಲೆ ವೀಡಿಯೋಸು, ಅದರಿಂದನೇ ನಾನು ತುಂಬ ಲೇಟಾಗಿದ್ದು ವೀಡಿಯೋಸ್ ಹಾಕಲಿಕ್ಕೆ. ಇಲ್ಲ ಅಂದಿದ್ರೆ ಇಷ್ಟೊತ್ತಿಗಾಗಲೇ ತುಂಬ ವೀಡಿಯೋಸ್ ಹಾಕ್ತಿದ್ದೆ. ಸೊ ಇಲ್ಲೆಲ್ಲ ಆಯಿತು, ಇನ್ನೆಲ್ಲ ಇಲ್ಲಿ ತೊಳ್ಕೊಂಡು ಕ್ಲೀನ್ ಮಾಡಿಕೊಂಡು ನೋಡಿ ಪಾತ್ರೆ ತುಂಬ ಇತ್ತು. ರಾತ್ರಿ ಅಂದರೆ ಸ್ವಲ್ಪ ಅದು ಇದು ಎಲ್ಲ ತಿಂತಾರಲ್ಲ ಮಕ್ಕಳು, ಆವಾಗವಾಗ ಮಾಡೋಕ್ಕೆ ಹೇಳಿದರೆ ಅವರು ಏನು ಕ್ಲೀನ್ ಮಾಡ್ತಾರೆ ಹೇಳಿ. ಇಲ್ಲಿ ನೋಡಿ, ಇಲ್ಲಿ ನಾನು ಡೈಲಿ ಒಂದು ಅಂದರೆ ಚೇಂಜ್ ಮಾಡ್ತಾ ಇರ್ತೀನಿ ಇಲ್ಲಿ ಬಟ್ಟೆ. ನನಗೆ ಇಲ್ಲಿ ಬಟ್ಟೆ ಬೇಕೇ ಬೇಕು, ಡೈಲಿ ತೊಳಿತೀನಿ, ಡೈಲಿ ಚೇಂಜ್ ಮಾಡಿ ಹಾಕ್ತಾಯಿರ್ತೀನಿ. ಮತ್ತು ಯಾವತ್ತೂ ಅಷ್ಟೇ ಬೆಳಗ್ಗೆ ಎದ್ದ ತಕ್ಷಣ ಸ್ಲ್ಯಾಬ್ ಮೇಲೆ ಏನು ಮಾಡಲಿಕ್ಕೆ ಹೋಗಬಾರ್ದು. ನನ್ನ ಮನೇಲಿ ಆ್ಯಕ್ಚುಲಿ ಜಿ ಎಂತ ಅದು ಹೇಳಿ ಕಾಕ್ರೋಚ್, ನನ್ನ ಮನೇಲಿ ನಾನು ಎಲ್ಲಿ ಮನೆ ಮಾಡಿದ್ರು ಕೂಡ ನನಗೆ ಕಾಕ್ರೋಚ್ ಆಗಲ್ಲ ಇದುವರೆಗೂ ಕೂಡ. ಒಂದು ಕಾಕ್ರೋಚ್ ನನಗೆ ಯಾವ ಮನೇಲಿ, ನಾನು ಮೂರು ಮನೆ ಚೇಂಜ್ ಮಾಡಿದ್ದೀನಿ, ಬಟ್ ನನಗೆ ಕಾಕ್ರೋಚ್ ಆಗಲ್ಲ. ಮತ್ತು ಹಲ್ಲಿ ಇರುತ್ತೆ, ಬಟ್ ನನಗೆ ಹೆದರಿಕೆ ಯಾವತ್ತು ಎಲ್ಲಾದರೂ ನೈಟ್ ಹೊತ್ತು ಯಾವುದಾದ್ರೂ ಒಂದು ಹುಳ ಇದಾಗ್ಬೋದು. ಅದಕ್ಕೆ ನಾನು ಫಸ್ಟು ಸ್ಲ್ಯಾಬ್ ಒರೆಸ್ಕೊಂಡು ಗ್ಯಾಸ್ ಒರೆಸ್ಕೊಂಡು ಆಮೇಲೇ ನಾನು ಏನು ಅಡುಗೆನೂ ಮಾಡೋದು. ಮತ್ತು ಯಾವ ಪಾತ್ರೆನೂ ತೊಳ್ಕೊಳ್ದೆ ಮತ್ತು ನಾನು ಇಡಲ್ಲ. ಅಂದರೆ ಒಂದು ತವಾನೇ ಆಗಲಿ ಅದೆಷ್ಟೇ ಮುಚ್ಚಿಡಲಿ ನನಗೆ ತೊಳ್ಕೊಂಡು ಇಡಬೇಕು. ಎಲ್ಲರೂ ಅಷ್ಟೇ, ಬಟ್ ನಾನು ನಂದು ಹೇಳ್ತಾ ಇರೋದು. ನಾವು ಸ್ವಲ್ಪ ಜಾಗ್ರತೆ, ಅರ್ಜೆಂಟ್ ಮಾಡೋಕ್ಕೆ ಹೋದರೆ ಬೇರೆ ನಮಗೆ ಪ್ರಾಬ್ಲಮ್ ಅಲ್ವಾ. ಸೊ ಹಾಗಾಗಿ ಸ್ವಲ್ಪ ಮಾಡೋದನ್ನು ಹೆಂಗೋ ಒಂದು ಸ್ವಲ್ಪ ನೀರಲ್ಲಾದರೂ ಜಾಲಿಸ್ಕೊಂಡು ತಿನ್ನೋದಾಗಲಿ ಕುಡಿಯೋದಾಗಲಿ. ನಾನು ತೊಳೆದಿಟ್ಟಿದ್ದ ಪಾತ್ರೆ ಮತ್ತೊಂದು ಸಲ ತೊಳೆದೇ ಮತ್ತು ಅನ್ನ ಹಾಕೋದು, ಅದು ನನಗೆ ರೂಢಿ. ಅದು ನನ್ನ ಅಮ್ಮನಿಂದ ಆಗಲಿ ನಮ್ಮ ಅತ್ತೆಯಿಂದ ಆಗಲಿ ಎಲ್ಲರೂ ಅಷ್ಟೇ ಒಂದು ಸ್ವಲ್ಪ ಹಾಗೇ. ಸೊ ಹಾಗಾಗಿ ನನಗೆ ಹಾಗೆ ಇಷ್ಟ. ಸೊ ಎಲ್ಲ ಆಯಿತು, ನನ್ನ ಅಡುಗೆ ಕೋಣೆ ಕ್ಲೀನ್ ಆಯಿತು. ಬಟ್ ಇನ್ನೂ ಮತ್ತು ಬೆಡ್ಶೀಟ್ಸ್ ಎಲ್ಲ ತೆಗಿತೀನಿ. ಬೆಡ್ಶೀಟ್ಸ್ ಬೆಡ್ಶೀಟ್ಸ್ ಎಲ್ಲ ತೆಗೆದು ಕ್ಲೀನ್ ಮಾಡ್ಕೋತೀನಿ, ರೂಮೆಲ್ಲ ಕ್ಲೀನ್ ಮಾಡ್ಕೋತೀನಿ. ಸೊ ಹಾಗಾಗಿ ಮಾಡಿದೆ ಎಲ್ಲ. ಮತ್ತು ಆ ರೂಮಿಂದು ಬೆಡ್ಶೀಟ್ಸ್ ಎಲ್ಲ ತೆಗಿತೀನಿ. ಯಾಕೆಂದರೆ ಎರಡು ದಿವಸದಿಂದ ತುಂಬ ಮಳೆ ಇರೋದ್ರಿಂದ ಇಲ್ಲೇ ಸ್ವಲ್ಪ ಬಟ್ಟೆ ಹಾಕಿಬಿಟ್ಟಿದ್ದೆ, ಈಗೆಲ್ಲ ತೆಗೆದು ಕ್ಲೀನ್ ಮಾಡ್ತೀನಿ. ಮತ್ತು ಕಸ ಗುಡಿಸಿ ನೆಲನೂ ಒರೆಸ್ಕೊಂಡೆ. ಮಕ್ಕಳು ಕೂತು ಓದ್ತಾನೆ ಇದ್ದಾನೆ, ಅವನಿಗೆ ಮಧ್ಯಾಹ್ನ ಹೋಗ್ತಾನಲ್ವ, ಏನು ಯಾವಾಗಲೂ ಓದ್ತಾನೆ ಓದ್ತಾನೆ ಅಂತಾರೆ ಅಂತ ಏನು ಓದ್ತಾನೆ ಅಂತಲ್ಲ, ಬಟ್ ನಾನು ಕೂರು ಕೂರು ಅನ್ನೋದ್ರಿಂದ ಕೂರ್ತಾರೆ ಮಕ್ಕಳಷ್ಟೇ. ಎನಿ ಟೈಮ್ ಓದಿಸ್ತೀನಿ, ಹಂಗೇನಿಲ್ಲ. ಅವ್ನಿಗೀಗ ಹೋಗಬೇಕಲ್ಲ, ಹೋಗೋಕ್ಕೆ ಮುಂಚೆ ಒಂದ್ಸಲ ರಿವೈಸ್ ಮಾಡ್ಕೋತಾನೆ ಅಷ್ಟೇ. ಮತ್ತು ಮಕ್ಕಳು ಹಾಗೆ ತಾನೇ, ನಾವು ಓದ್ತಾನೆ ಏನು ಇವಳು ಇಪ್ಪತ್ನಾಲ್ಕು ಗಂಟೆ ಓದಿಸ್ತಾಳ ಅಂತೇನಿಲ್ಲ. ನಮ್ಮ ಮನೇಲಿ ಚಿನ್ನು ಪುಟ್ಟು ಬಂದಿದೆ ನೋಡಿ, ಇದು ನನ್ನ ತಮ್ಮನ ಚಿಕ್ಕ ಪಾಪು, ಎಲ್ಲ ಒಂದೊಂದು ವರ್ಷಕ್ಕೆ ಡಿಫ್ರೆನ್ಸು. ಇದು ಲಾಸ್ಟ್ ಇದು, ನಾನು ಇದ್ರ ಫೇಸ್ ತೋರಿಸಿಲ್ಲ.
ಇದಕ್ಕಿನ್ನೂ ನಾಲ್ಕು ತಿಂಗಳು. ಎಷ್ಟು ಕ್ಯೂಟಾಗಿದೆ ಅಂದರೆ ನನ್ನ ತಮ್ಮಂದಿರದು ಇಬ್ಬರು ಮಕ್ಕಳು ಅಷ್ಟೇ, ಒಬ್ಬರು ದೂರ ಇದ್ದಾನೆ ಸ್ವಲ್ಪ, ಬಟ್ ಇದು ನಂದು ಮೂರು ಮಕ್ಕಳು ಒಂದೊಂದು ವರ್ಷ ಡಿಫ್ರೆನ್ಸ್. ಇದು ಚಿಕ್ಕದು, ಇದು ಫೋರ್ ಮಂತ್ಸ್, ನನ್ನ ಪ್ರಾಣ ಇದು ಮೂರು. ಮತ್ತು ಅಲ್ಲೊಂದು ಮೂರಿದೆ, ಇನ್ನೊಂದು ಮೂರಿದೆ. ನನ್ನ ಮಕ್ಕಳು, ನನಗಿಷ್ಟು ಮಕ್ಳಿದ್ದು ಬಿಟ್ಟರೆ ನಾನು ಹೆಂಗಾದರೂ ನಂದೆರಡು ಮಕ್ಕಳು, ನನ್ನ ತಮ್ಮಂದು ತಮ್ಮಂದಿರ್ದು ಇಪ್ ಆರು ಮಕ್ಕಳು, ಒಬ್ಬೊಬ್ಬಂದು ಮೂರು ಮತ್ತೊಬ್ಬಂದು ಮೂರು. ತುಂಬ ಚೆನ್ನಾಗಿ ಅನಿಸುತ್ತೆ, ಒಂಥರ ನೆಮ್ಮದಿ ಅನಿಸುತ್ತೆ ನನಗೆ. ನನಗೆ ಇವ್ರು ನೋಡಿದ್ರೆ ನಾನು ಎಷ್ಟೋ ಸಂತೋಷವಾಗಿರ್ತೀನಿ. ಬಂದು ಒನ್ ಅವರ್ ನನ್ನ ಜೊತೆ ಸ್ಪೆಂಡ್ ಮಾಡಿದ್ರೆ ನಂದು ಅವತ್ತಿನ ದಿನ ಖುಷಿಯಾಗುತ್ತೆ. ಅವ್ರ ಜೊತೆ ನನ್ನ ಮಕ್ಕಳು ಹಾಗೇ ಇರ್ತಾರೆ. ಸೊ ಮಾರ್ನಿಂಗ್ ಒಂದು ಟೈಮ್ ನನ್ನ ಹತ್ರ ಬರ್ತಾರೆ. ಇದು ಎರಡು ದಿವಸದಿಂದ ಬರ್ತಾ ಇರೋದಿಲ್ಲ, ಆದರೆ ಬರ್ತಿರ್ಲಿಲ್ಲ, ಚಿಕ್ಕ ಪಾಪು ಅಂತ ಕರ್ಕೊಬರ್ತಿರ್ಲಿಲ್ಲ. ಬಟ್ ಎರಡು ದಿವಸದಿಂದ ಕರ್ಕೊಬರ್ತಾಯಿದ್ದೀನಿ. ಸಾರಿ, ನಮ್ಮನೆ ಕರೆಂಟ್ ಹೋಯಿತು, ಸಾರಿ, ಕತ್ಲೆಯಲ್ಲೇ ಮಾಡ್ತಾಯಿದ್ದೀನಿ. ಬಟ್ ನನಗೆ ಇವತ್ತು ವೀಡಿಯೋ ಹಾಕಲೇಬೇಕು, ಡೈಲಿ ಹಾಕಬೇಕು ಅಂದ್ಕೊಂಡಿದ್ದೀನಿ. ಡೈಲಿ ಹೀಗೆ ಹಾಕಲಿ ಅಂತ ಪ್ರೇ ಮಾಡಿ. ನಾನು ಯಾವಾಗ ಮನ್ಸು ಮುರಿಯುತ್ತೆ ಅಂತ ಹೇಳೋಕ್ಕಾಗಲ್ಲ. ಸೊ ಇಷ್ಟೊತ್ತಾಗಿ ಟೀ ಕುಡ್ದಿಲ್ಲ, ಇಡ್ಲಿ ಒಂದು ಮಾಡಿ ಕೊಟ್ಬಿಟ್ಟಿದ್ದೀನಿ, ಇದ್ರ ಮಧ್ಯದಲ್ಲಿ ಟೀ ಕುಡ್ದಿಲ್ಲ. ನನ್ನ ಮಗ ನನಗೆ ಮಮ್ಮಿ ನನಗೆ ತಲೆ ನೋಯುತ್ತೆ ಕೊಡು ಮಮ್ಮಿ ಅಂತ ತುಂಬ ಫೋರ್ಸ್ ಮಾಡ್ತಾಯಿದ್ದಾನೆ. ಸೊ ಹಾಗಾಗಿ ಟೀ ಮಾಡ್ತಾಯಿದ್ದೀನಿ, ನನಗೂ ಕುಡಿಬೇಕು. ನೋಡಿ ಈಗ ಲೆವೆನ್ ತರ್ಟಿ ಆಯಿತು, ನನ್ನ ಮಗನಿಗೆ ರೆಡಿ ಮಾಡಬೇಕೀಗ, ಕಳಿಸ್ಬೇಕು. ಸಾರಿ, ರೆಡಿ ಮಾಡಬೇಕಂದ್ರೆ ನನಗೆ ಅವ್ನಿಗೆ ಹಾಕ್ಕೊಡಲ್ಲ, ಅವ್ನು ಹಾಕ್ಕೋತಾನೆ, ಬಟ್ ನಾನು ರೆಡಿ ಮಾಡಬೇಕು. ಈಗೇನು ಮಾಡೋದು ಅಂತ ಯೋಚನೆ ಮಾಡಿದೆ. ತರಕಾರಿ ಇತ್ತು, ತರಕಾರಿ ತಿನ್ನೋ ಮೂಡಲ್ಲಿರಲಿಲ್ಲ. ಈಗ ಅರ್ಜೆಂಟಿಗೆ ಒಂದು ಮಾಡಬೇಕು, ಒಳ್ಳೆ ಟೇಸ್ಟಿಯಾದ ಅರ್ಜೆಂಟಿಂದು ಎಗ್ ಗಸಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ, ನೀವು ನೋಡಿ. ಕರೆಂಟಿಲ್ಲ, I am sorry, but ನಾನು ನನ್ನ ಆದಷ್ಟು ಮಾಡಲಿಕ್ಕೆ ಟ್ರೈ ಮಾಡಿದ್ದೀನಿ, ತೋರಿದ್ದೀನಿ ನೋಡಿ. ಆದರೂ ನಾನು ಆದಷ್ಟು ತೋರಿಸಿದ್ದೀನಿ. ಇವತ್ತು ರೆಸಿಪಿ ಕೊಟ್ಟಿದ್ದೀನಿ ಅರ್ಜೆಂಟಿಗೆ. ಅದು ನಾನು ಹೇಗೆ ಹೇಳ್ತೀನಿ ಈಗ ನೋಡಿ. ಮಾ ಪ್ಯಾನ್ ಆಯಿಲ್ ಹಾಕ್ಕೊಳ್ಳಿ. ಆಯಿಲ್ ಬಿಸಿ ಆದ ತಕ್ಷಣ ಹಸಿರು ಮೆಣಸಿನ್ಕಾಯಿ ಹಾಕಿ. ಹಸಿರು ಮೆಣಸಿನ್ಕಾಯಿ ಸ್ವಲ್ಪ ಬಿಸಿ ಆದ ತಕ್ಷಣ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಅಥವಾ ಚಾಪ್ ಮಾಡಿಕೊಂಡ್ರೂ ಆಗುತ್ತೆ, ಬೇಗ ಬೇಯುತ್ತೆ. ಆನಿಯನ್ ಹಾಕಿ ಆನಿಯನ್ ಹಾಕಿ ಆನಿಯನ್ ಹಾಕಿ ಸ್ವಲ್ಪ ಗರಂ ಮಸಾಲೆ ಪೌಡ್ರ್ ಹಾಕಿ, ಮನೆಯಲ್ಲೇ ರೆಡಿ ಮಾಡ್ಕೊಂಡಿರೋದು. ಫಸ್ಟು ಉಪ್ಪು ಹಾಕಿ. ಉಪ್ಪು ನೋಡಿ ನಾನು ಜಾರಲ್ಲಿ ಇಟ್ಟಿದ್ದೀನಿ, ಗ್ಲಾಸ್ ಸೆರಾಮಿಕ್ ಜಾರಲ್ಲಿ. ಯಾಕೆ ಅಂದರೆ ಎಲ್ಲರೂ ಹೇಳ್ತಾರೆ ಸೆರಾಮಿಕ್ ಜಾರಲ್ಲಿ ಉಪ್ಪಿಡಬೇಕು ಅಂತ ಹೇಳಿ. ಸೊ ಅದಕ್ಕೋಸ್ಕರ ಒಂದು ಸೆರಾಮಿಕ್ ಜಾರ್ ತಂದು ಅದಕ್ಕೆ ಉಪ್ಪು ಹಾಕಿಟ್ಟಿದ್ದೀನಿ. ನನಗೇನೋ ಖುಷಿ ಅನಿಸುತ್ತೆ ಉಪ್ಪಿನಕಾಯಿ ಮತ್ತು ಇದು. ಅದ್ರ ಮೇಲೆ ಏನು ಗರಂ ಮಸಾಲೆ ನಾನು ಮನೆಯಲ್ಲೇ ಪುಡಿ ಮಾಡ್ಕೊಂಡಿರೋದು, ನೀವು ಮಾಡ್ಕೊಂಡು ಇಟ್ಕೊಳ್ಳಿ, ಇಲ್ಲಾಂದರೆ ತರಿಸ್ಕೊಳ್ಳಿ, ಪರವಾಗಿಲ್ಲ, ಹಾಕ್ಕೊಳ್ಳಿ. ಮತ್ತು ಯಾವತ್ತೂ ಎಗ್ ಗಸಿಗೆ ಅದೇ ರಾಜ್ಕುಮಾರ್ ಮಸಾಲೆ ನಮ್ಮ ಓನರ್ ಹೇಳ್ತಿದ್ರು, ನನ್ನ ಮನೆ ಓನರು ಹೇಳ್ತಿದ್ರು, ರಾಜ್ಕುಮಾರ್ ಮಸಾಲೆ ಏನು ಗೊತ್ತಾ, ಜಿಂಜರ್ ಗಾರ್ಲಿಕ್ ಪೇಸ್ಟ್ ಪ್ರತಿಯೊಂದಕ್ಕೂ ಹಾಕೋಕ್ಕೆ ಹೋಗಬೇಡಿ, ಇದಕ್ಕಂತೂ ಸ್ಪೆಷಲಿ ಹಾಕಬೇಡಿ.
ಗರಂ ಮಸಾಲೆ ಹಾಕಿ ಈಗ ನನ್ನ ಮಗನಿಗೆ ಟೀ ಕೊಟ್ಟೆ, ಮಧ್ಯದಲ್ಲಿ ಅವ್ನು ಟೀ ಕೊಟ್ಬಿಟ್ಟೆ, ರೆಡಿಯಾಗಿತ್ತು. ಈಗ ನಾನು ಕುಡಿತೀನಿ. ಸೊ ಈ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಬೇಡಿ, ಈ ಗಸಿಗೆ ಹಾಕಬೇಡಿ. ಅಂದರೆ ಎಗ್ಗಿಗೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿದ್ರೆ ಅಷ್ಟು ಚೆನ್ನಾಗಿ. ಮೂರು ಟಮಾಟೋ ಹಣ್ಣು ಸ್ವಲ್ಪ ದೊಡ್ಡದು ನೋಡಿ ಕಟ್ ಮಾಡ್ಕೊಳ್ಳಿ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಅದನ್ನು ಚೆನ್ನಾಗಿ ಬೇಯಿಸಿ. ಗರಂ ಮಸಾಲೆ, ಉಪ್ಪು ಮತ್ತು ಇದು ಏನು ಆನಿಯನ್ನು, ಅದು ಬೆಂದ ತಕ್ಷಣ ಈಗ ಬೇಸಿಕ್ ಮಸಾಲೆ ಏನಿದೆ ಹೇಳಿ, ಟರ್ಮರಿಕ್ ಪೌಡ್ರು, ಕಾರಿಯಂಡ್ರ್ ಪೌಡ್ರು ಮತ್ತು turmeric powder, sorry turmeric powder, coriander powder ಮತ್ತು ರೆಡ್ ಚಿಲ್ಲಿ ಪೌಡ್ರು ಹಾಕ್ಕೊಂಡು ಒಂದು ನೀರು ಹಾಕಬೇಡಿ, ಹಾಗೆ ಒಂದು ಹತ್ತು ನಿಮಿಷ ಚೆನ್ನಾಗಿ ಬೇಯಲಿ. ಅದು ಅಂದರೆ ಟೊಮೊಟೊ ಅದು ಎಲ್ಲ ಮಿಕ್ಸಾಗಿ ಚೆನ್ನಾಗಿ ಬೆಂದು ಮೆಲ್ಟ್ ಆಗಲಿ. ಅದ್ರ ಜೊತೇಲಿ ಬೇಕಾದ್ರೆ ನೀವು ಟೀ it tea ಇಟ್ಕೊಂಡು ನನ್ನಂಗೆ ಕುಡೀರಿ. ವಾ, ಏನು ಟೇಸ್ಟ್ ಅನಿಸ್ತಾ ಇದೆ ಅದು ಈ ಚಳಿಗೆ. ಇವತ್ತು ಟೀ ಮಾಡಿದ್ದೀನಿ, ಬಟ್ ನಿನ್ನೆ ಥರ ಮಸಾಲೆ ಟೀ ಏನು ಮಾಡೋಕ್ಕೆ ಹೋಗಲಿಲ್ಲ, ಆರಾಮಾಗಿ ನಾರ್ಮಲ್ ಟೀ ಮಾಡಿಕೊಂಡೆ. ಯಾಕೆಂದರೆ ಅಷ್ಟು ಟೈಮ್ ಇರಲಿಲ್ಲ, ನನ್ನ ಮಗನಿಗೆ ಹೊರಡಬೇಕು, ಒಂದು ಗಂಟೆಗೆ ಅಲ್ಲಿ ಹೊರಡ್ತಾನವನು. ಸೊ ಇಲ್ಲಿ ಅದ್ರ ಜೊತೇಲಿ ಅಕ್ಕಿನೂ ಇಟ್ಕೊಂಡೆ ಅನ್ನ ಮಾಡಲಿಕ್ಕೆ, ಅನ್ನನೂ ಮಾಡ್ಕೊಬಿಡ್ತೀನಿ. ಅಂದರೆ ಟೈಮ್ ಇರಲ್ಲ ಅವನಿಗೆ, ಅವ್ನು ರೆಡಿ ಆಗೋದು ತುಂಬ ಲೇಟು. ಸೊ ಹಾಗಾಗಿ ಅನ್ನಕ್ಕಿಟ್ಟೆ, ಅನ್ನನೂ ಆಯಿತು. ಇಲ್ಲಿ ಸಾಂಬಾರು ಕುದಿಯೋಕ್ಕೂ ಬಂತು. ಕರೆಂಟ್ ಇಲ್ಲದೆ ಇಷ್ಟು ಮಾಡಿ ತೋರಿಸ್ತಾ ಇದ್ದೀನಿ, ನೀವು ಮಾಡಿ ನೋಡಿ. ಈ ಎಗ್ ಗಸಿ ನೀವು ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟ್. ಮತ್ತು ಖಾರ ಕಮ್ಮಿ ಹಾಕಿ ಎಗ್ ಕರಿಗೆ ಯಾವತ್ತೂ ಖಾರ ಕಮ್ಮಿ ಹಾಕಿ, ಉಪ್ಪು ಕಮ್ಮಿ ಹಾಕಿ, ಅಂದರೆ ಲಿಮಿಟ್. ಖಾರ ಜಾಸ್ತಿ ಹಾಕಿದ್ರೆ ಉಪ್ಪು ಎಗ್ ಕರಿ ಯಾವತ್ತೂ ಚೆನ್ನಾಗಾಗಲ್ಲ, ಟೇಸ್ಟೇ ಸಿಗಲ್ಲ. ನನ್ನ ಮಕ್ಕಳಿಗಂತೂ ಖಾರ ಜಾಸ್ತಿ ಹಾಕಿದ್ರೆ ಇಷ್ಟನೇ ಆಗಲ್ಲ. ಸೊ ಹಾಗಾಗಿ ನನಗೂ ಕೂಡ. ಈಗ ನೋಡಿ ಚೆನ್ನಾಗಿ ಮೆಲ್ಟಾಗಿದೆ. ಸೊ ಆಮೇಲೆ ಜಾಸ್ತಿ ನೀರು ಹಾಕಬೇಡಿ, ಒಂದು ಗ್ಲಾಸಷ್ಟು, ಒಂದು ಥಿಕ್ ಬರೋ ಥರ. ಈಗ ಚೆನ್ನಾಗಿ ಕುದಿಸಿ, ಒಂದು ಸ್ವಲ್ಪ ಹೊತ್ತು ಕೈಯಾಡಿಸಿ ನಂತರ ಚೆನ್ನಾಗಿ ಕುದಿಸಿ. ಇದರಲ್ಲಿ ಏನಿಲ್ಲ ಹೇಳಿ, ಜಿಂಜರ್ ಗಾರ್ಲಿಕ್ ಪೇಸ್ಟ್ ಇಲ್ಲ, ಬಟ್ ಇದು ಟೇಸ್ಟ್ ಇದೆಯಲ್ಲ, ಸಾಧಾರಣವಾಗಿ ನನ್ನ ಮಕ್ಕಳು ಯಾವುದು ಇಷ್ಟಪಟ್ಟು ತಿನ್ನಲ್ಲ, ಬಟ್ ಇದು ಮಾಡಿಕೊಟ್ರೆ ತುಂಬ ಟೇಸ್ಟ್ ಇದೆ ಅಂಥೇಳಿ ಸ್ವಲ್ಪ ಅನ್ನ ಜಾಸ್ತಿನೇ ಊಟ ಮಾಡ್ತಾರೆ. ಇದು ಯಾಕೆ ತೋರಿಸ್ತಾ ಇದ್ದೀನಿ ಗೊತ್ತಾ? ಎಗ್ಗು ಎಗ್ ತೋರಿಸ್ತಾ ಇಲ್ಲ ನಾನು ನಿಮಗೆ, ಈ ಈ ಇದು ಈ ಬಟ್ಟಲ್ ತೋರಿಸ್ತಾ ಇದ್ದೀನಿ, ಇದೇನು ಈ ಪೌಚ್ ತೋರಿಸ್ತಾ ಇದ್ದೀನಿ. ಇದೇನು ಗೊತ್ತಾ, ನನ್ನ ಮಗನಿಗೀಗ ಏಯ್ಟೀನ್ ಇಯರ್ ಕಂಪ್ಲೀಟ್ ಆಗ್ತಾ ಬಂತು ಡಿಸೆಂಬರ್ ಬಂದರೆ. ಅವನು ಒನ್ ಮಂತ್ ಆಗಿರಲಿಲ್ಲ, ಒಂದು ಟ್ವೆಂಟಿ ಡೇಸ್ ಮಗುಗೆ ಅವ್ನ ಪಪ್ಪ ತಂದಿರೋ ಜಾನ್ಸನ್ ಬೇಬಿದು ಒಂದು ಇದು ಪೌಚ್, ಒಂದು ಪೌಡ್ರು ಇದು ಎಲ್ಲ ಬರ್ತಿತ್ತಲ್ವ ಸೆಟ್ಟು, ಸೊ ಅದರದ್ದು ಅದನ್ನು ನಾನು ಎಷ್ಟು ಸೇಫಾಗಿ ಇಟ್ಟಿದ್ದೀನಿ ಅಂದರೆ ಇವತ್ತು ಅದು ಮೊಟ್ಟೆ ಇಡ್ತಾಯಿದ್ದೀನಿ ಅದರೊಳಗೆ. ಅದು ನಂಗೆ ತುಂಬ ಇಷ್ಟ. ನಾನು ಯಾವುದೂ ಅಷ್ಟೇ ತುಂಬ ಸೇಫ್ ಮಾಡಿರೋದು, ನನ್ನ ಕೈಯಲ್ಲಿ ಯಾವುದೂ ಹಾಳಾಗಲ್ಲ. ಸೊ ಹಾಗೆ ಇಲ್ಲಿ ಮೊ ಎಗ್ ಹಾಕ್ಕೋತಾ ಇದ್ದೀನಿ, ಅದನ್ನು ನಾನು ನಿಮಗೆ ತೋರಿಸ್ದೆ. ಒಂದು ವಸ್ತುನ ವಸ್ತುನ ಇಟ್ಟರೆ ಎಷ್ಟು ವರ್ಷ ಬೇಕಾದ್ರೆ ಇಡ್ಬೋದು ಅಂತ ಹೇಳಿ.
ಸೊ ಹಾಗೆ ನನಗಿಷ್ಟ, ನನ್ನ ವಸ್ತು ನಾನು ಇನ್ನೊಬ್ರಿಗೆ ಕೊಟ್ಟರು ಅವರು ಹಾಗೆ ಇಟ್ಕೋಬೇಕು ಅನ್ಕೋತೀನಿ. ಬಟ್ ನಾನು ಕೊಟ್ಟಿರೋ ವಸ್ತು ಯಾರು ಇಟ್ಕೊಳ್ಳೋದು ಇಲ್ಲ, ನನ್ನ ಎದುರಿಗೇನೆ ಅದನ್ನ ಸ್ಪಾಯ್ಲ್ ಮಾಡ್ತಾರೆ. ಅದು ತುಂಬ ಬೇಜಾರಾಗುತ್ತೆ ನನಗೆ. ಇಲ್ಲಿ ನೋಡಿ ಎಗ್ ಹಾಕಿದೆ. ನಂತರ ನಾನು ಕಸೂರಿ ಮೇಥಿ ಇದೆಯಲ್ಲ, ಯಾವತ್ತು ಹಾಕಬೇಕಾದ್ರೂ ಈಗ ಸ್ವಲ್ಪ ಮೆಲ್ಟ್ ಇದು ಮಾಡಿ ಎಂತ ಸ್ಮ್ಯಾಶ್ ಮಾಡಿ ಹಾಕಿ. ಯಾಕೆ ಅಂದರೆ ಇದು ಅಷ್ಟೇ. ಮತ್ತು ಅಜ್ವೈನ್ ಹಾಕೋದಿದ್ದರೆ ಯಾವುದಕ್ಕಾದರೂ, ಇದಕ್ಕಲ್ಲ, ಅಜ್ವೈನ್ ಹಾಕೋದಿದ್ರು ಹೀಗೆ ಸ್ವಲ್ಪ ರಬ್ ಮಾಡಿ ಹಾಕಿ. ಮತ್ತು ಜೀರಿಗೆ ಇದೆಲ್ಲ ರಬ್ ಮಾಡಿ ಹಾಕೋದ್ರಿಂದ ಫ್ಲೇವರ್ ಬಿಡುತ್ತೆ ಮತ್ತು ಟೇಸ್ಟ್ ಚೆನ್ನಾಗಿರುತ್ತೆ ಅಂಥೇಳಿ. ನನ್ನ ಹತ್ರ ಕೊತ್ತಂಬರಿ ಸೊಪ್ಪು ಇರಲಿಲ್ಲ, ಸೊ ಹಾಗಾಗಿ ಕೊತ್ತಂಬರಿ ಸೊಪ್ಪು ಹಾಕಿಲ್ಲ. ಈಗ ಒಂದು ಹತ್ತು ನಿಮಿಷ ಕುದಿಯೋಕ್ಕೆ ಬಿಡಿ, ಎಗ್ಗು ಬಾಯ್ಲ್ ಆಗುತ್ತೆ. ಸೊ ಇಲ್ಲಿ ಸ್ವಲ್ಪ ಪಾತ್ರೆ ಇತ್ತಲ್ವ, ಈಗ ಟೀ ಕುಡ್ದಿರೋದು, ಅದನ್ನ ವಾಶ್ ಮಾಡಿಟ್ಬಿಡ್ತೀನಿ. ಅದು ವಾಶ್ ಮಾಡಿ ನಂತರ ಅನ್ನ ಸಾಂಬಾರು ರೆಡಿಯಾಗುತ್ತೆ. ಅಂದರೆ ಈಗ ಈಗಾಗಲೇ ಹನ್ನೆರಡುವರೆ ಆಯಿತು. ಇನ್ನು ನಾನು ಅವನಿಗೆ ಅನ್ನ ಹಾಕಿ ಕೊಟ್ಟರೆ ಕರೆಕ್ಟ್ ಒನ್ ಅವರ್ ತಿಂತಾನೆ ಅವನು. ಅಂದರೆ ಒಂದಿಷ್ಟು ಅನ್ನನ ಒನ್ ಅವರ್. ನನ್ನ ಚಿಕ್ಕ ಮಗ ಹಾಗಲ್ಲ, ಚಿಕ್ಕದ್ರಿಂದಲೂ ಅವನೇ ಕೈ ಹಾಕಿ ಬೇಗ ಬೇಗ. ಬಟ್ ಇವನಿಗೆ ಒಂದು ಗಂಟೆಗೆ ಕೊಟ್ಟರೆ ಎರಡು ಗಂಟೆ ತನಕ ಸ್ವಲ್ಪ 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 ಅಂದರೆ ಎಷ್ಟೇ ಕಮ್ಮಿ ಹಾಕಿಕೊಟ್ರು ಲೇಟ್ ಮಾಡ್ತಾನೆ. ಸೊ ಹಾಗಾಗಿ ನಾನು ಆರಾಮಾಗಿ ಅವನಿಗೆ ಬೇಗ ಬೇಗ, ಅದು ಎಕ್ಸಾಮ್ ಇರೋದ್ರಿಂದ ನಾನೇ ಬಾಯಿಗೆ ಕೊಟ್ಬಿಡ್ತೀನಿ. ಇಲ್ಲಿ ಸ್ವಲ್ಪ ಅವನಿಗೆ ಕರ್ಡಿಗೆ ಸಕ್ಕರೆ ಹಾಕಿಕೊಟ್ರೆ ತುಂಬ ಇಷ್ಟ, ಕರ್ಡ್ ಬೇಕು ಅಂದ. ಸೊ ಹಾಗಾಗಿ ಸಕ್ಕರೆ ಹಾಕಿ ಕೊಡ್ತೀನಿ. ಒಂದು ಸ್ವಲ್ಪ ಊಟ ಹಾಕಿ, ಅವನು ಅನ್ನ ಊಟ ಮಾಡೋದು ಕಮ್ಮಿ ಅಲ್ವಾ, ಸೊ ಹಾಗಾಗಿ ಅದು ಹಾಕಿ ಕೊಟ್ಬಿಟ್ರೆ ತಿಂತಾನೆ. ನಾನೇ ಕೊಡ್ತೀನಿ ಬೇಗ ಬೇಗ. ನೆನ್ನೆನೂ ಹಾಗೆ ಮಾಡಿದ್ದೀನಿ, ಇವತ್ತು ಹಾಗೆ ಮಾಡ್ತೀನಿ. ಅವನಿಗೆ ಲೇಟ್ ಆಗಬಾರ್ದು, ಹೋಗಿ ತುಂಬ ದೂರನೇ ಇದೆ ಅಲ್ವಾ, ಮಳೆ ಬೇರೆ, ರೀಚ್ ಆಗಬೇಕಲ್ವ ಟೈಮಿಗೆ ಅವನು. ಒಂದು ಹತ್ತು ನಿಮಿಷ ಮುಂಚೆನೇ ಇದ್ದರೆ ಒಳ್ಳೇದಲ್ವ, ಸ್ವಲ್ಪ ನೋಡ್ಕೋತಾರಲ್ವ. ಸೊ ಹಾಗಾಗಿ ನಾನೇ ಅವನಿಗೆ ಕೊಡ್ತೀನಿ ಅಂತ. ಅವ್ನಿಗೆ ತುಂಬ ಇಷ್ಟ ನಾನು ಕೊಡೋದಂದರೆ, ಬೇಗ ಆಗುತ್ತೆ ಮಮ್ಮಿ ನೀನೇ ಬಾಯಿಗೆ ಕೊಡು ಅಂತ ಹೇಳ್ತಾನೆ. ದೊಡ್ಡವನು ಹೌದು, ಏಯ್ಟೀನ್ ಇಯರ್ ಹೌದು, ಬಟ್ ನನಗಿಷ್ಟ, ನನ್ನ ಮಕ್ಕಳಿಗಿಷ್ಟ. ಸೊ ಇದು ತೋರಿಸ್ಕೊಳಕ್ಕೆ ಹೇಳ್ತಾ ಇದ್ದೀನಿ ಅಂತ ಅಂದ್ಕೋಬೇಡಿ. ನನ್ನ ಡೈಲಿ ರುಟೀನ್ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ನಾನು ಅದಕ್ಕೆ ವ್ಲಾಗಿಂಗ್ ಮಾಡೋದು, ಸೊ ಹಾಗಾಗಿ ಹೇಳ್ಕೊತೀನಿ ಅಷ್ಟೇ. ಸೊ ಅದನ್ನು ಶೋ ಅಪ್ ಅಂತ ಅಂದ್ಕೋಬೇಡಿ. ನನ್ನ ಫೀಲಿಂಗ್ಸು, ನಾನು ವ್ಲಾಗಿಂಗ್ ಮಾಡ್ತಾ ಇರೋದೇ ನನ್ನ ದಿನಚರಿ ತೋರಿಸ್ಲಿಕ್ಕೋಸ್ಕರ. ಮತ್ತು ನಾನು ಅದರಲ್ಲಿ ಏನು ಮುಚ್ಚಿಡೋದಿರುತ್ತಲ್ವ. ಸೊ ಹಾಗಾಗಿ ಅವನಿಗೆ ಬೇಗ ಬೇಗ ನೋಡಿ ಹೆಂಗೆ ಕೂರ್ತಾನೆ ನೋಡಿ, ಕೊಡು ಮಮ್ಮಿ ಅಂತ. ನಾನು ಸ್ವಲ್ಪ ತಿನ್ನೋ ಬೇಗ ಬೇಗ ಅಂದರೆ, ಇಲ್ಲ ಮಮ್ಮಿ ಕೊಡು ಬೇಗ ಆಗುತ್ತೆ ಮಮ್ಮಿ, ನೀನು ಸ್ವಲ್ಪ ಬೇಗ ಬೇಗ ಕೊಡ್ತೀಯ. ಅವನೇನು ಗೊತ್ತಾ, ಒಂದೊಂದು ಸ್ಪೂನಷ್ಟು ಹೋಗಲ್ಲ ಅವನ ಕೈಯಲ್ಲಿ. ಬಟ್ ಅವನು ಹಾಗಲ್ಲ, ಅವನು ಯಾವತ್ತೂ ಬಾಯಿಗೆ ತೊಗೊಳ್ಳಲ್ಲ, ತೊಗೊಂಡೂ ಇಲ್ಲ ಚಿಕ್ಕದ್ರಿಂದ. ಅವ್ನು ಇವನಿಗೂ ಅವನಿಗೂ four and half years difference, but ಇವನು ಚಿಕ್ಕವನು ಅವ್ನು ದೊಡ್ಡವನು ಅಂತ ಅನ್ನೋ ಥರ ಸ್ವಲ್ಪ ವಿಷಯದಲ್ಲಿ ಹಠದಲ್ಲೂ ಅಷ್ಟೇ, ಪ್ರತಿಯೊಂದರಲ್ಲೂ. ಬಟ್ ಇದು ಶೋ ಅಪ್ ಅಲ್ಲ ನೋಡಿ, ಅವ್ನಿಗೆ ಸ್ವಲ್ಪನೂ ಏನೂ ಅನಿಸಲ್ಲ. ಓಕೆ, ನನ್ನ ಮಗು ತಾನೇ, ಬ್ಲೆಸ್ ಮಾಡಿ ಅವ್ನು ಚೆನ್ನಾಗಿರಲಿ ಅಂಥೇಳಿ ನೋಡೋರೆಲ್ಲ. ಹೊರಟ ಅವನು, ಮಳೆ ಬೇರೆ, ಸೊ ಹಾಗಾಗಿ ಇವತ್ತು ಅವನು ಸ್ವೆಟರ್ ಹಾಕ್ಕೊಂಡು ಹೋಗ್ತಾ ಇದ್ದಾನೆ. ಸೊ ಬಾಯ್ ಮಗನೇ, ನೋಡಲ್ಲ, ತಿರುಗಿ ನೋಡಲ್ಲ, ನಾನೇ ಬಾಯ್ ಹೇಳಿದ್ರು ತಿರುಗಿ ನೋಡಲ್ಲ, ಹೋಗೋದೇ ಅವನು. ಅವನದೊಂದು ಕ್ಯಾರೆಕ್ಟ್ರೇ ಚೇಂಜು.
ನಾನು ಪ್ರೀತಿ ಇರೋದು ಯಾವಾಗ, ಸಿಟ್ಟು ಬರೋದು ಯಾವಾಗ ಅಂತಲೂ ನಂಗೆ ಅರ್ಥ ಆಗಲ್ಲ. ಇದು ಇದು ನೋಡಿ ಇಲ್ಲಿ ಸ್ಕೂಲ್ ಯಾವಾಗ ಓಪನ್ ಆಗುತ್ತೆ, ಎಲ್ಲರೂ ಓಪನ್ ಆಗೋದು ಬೇಡ ಅಂತ ಕಾಯೋದು, ನಂದು ಈ ಮಗ ಓಪನ್ ಆಗಲಿ ಅಂತ ಕಾಯೋದು. ನಾನು ಸ್ನಾನಕ್ಕೆ ಹೊರಟೆ, ನನಗಿನ್ನೂ ಸ್ನಾನ ಮಾಡಿ ನನ್ನ ಕೆಲಸ ಎಲ್ಲ ಮುಗೀತು. ಆಮೇಲೆ ಅನ್ನ ಈಗ ನಾನು ನಮಾಜ್ ಮುಗಿಸ್ಕೊಂಡು ಇದೆಲ್ಲ ತೋರಿಸ್ತೀನಿ ಅಂದ್ಕೋಬೇಡಿ, ಬಟ್ ನಮಾಜೆಲ್ಲ ಮುಗಿದ್ಮೇಲೆ ಕೂತಿರ್ತೀನಲ್ವ ನೆಮ್ಮದಿಯಾಗಿ, ಆವಾಗ ಈ ವೀಡಿಯೋಸ್ ತೆಗಿತೀನಿ. ಸುಮ್ಮನೆ ಹಿಂಗೆ ನೋಡ್ತಾ ಓದ್ತಾ ಕೂತಿರ್ತೀನಿ ಮೊಬೈಲಲ್ಲಿ, ಅದರಲ್ಲೇ ಮಾಡ್ತೀನಿ. ಅದನ್ನು ಏನು ಅಂದ್ಕೋಬೇಡಿ, ಓ ಇದೆಲ್ಲ ತೋರಿಸ್ತಾಳಂತ ಇಲ್ಲ. ನಿಮ್ಮ ನೋ ನಮಾಜ್ ಮಾಡಿ ಓದಿ ಸ್ವಲ್ಪ ಹೊತ್ತು ಕೂರ್ತೀನಲ್ಲ, ಆವಾಗ ಹಿಂಗೆ ಮೊಬೈಲ್ ತೆಗೆದು ನನ್ನ ದಿನಚರಿ ಅಲ್ವಾ, ನಾನು ಇದು ಮಾಡ್ತೀನಲ್ವಾ ಅಂತ ತೋರಿಸ್ಕೊತೀನಿ ಅಷ್ಟೇ. ಸೊ ನನ್ನ ಚಾನಲ್ ನಿಮ್ಗೆ ಇಷ್ಟ ಆಗ್ತಾಯಿದ್ರೆ ಅಲ್ಲಿಂದ ಎದ್ದು ಬಂದು ಸ್ವಲ್ಪ ಹೊತ್ತು ಇಲ್ಲಿ ಕೂತ್ಕೊಂಡು ಓದ್ತಾ ಕೂರ್ತೀನಿ, ಸ್ವಲ್ಪ ಹೊತ್ತು ಕೂರ್ತೀನಿ. ಈ ರೂಮಲ್ಲಿ ಸ್ವಲ್ಪ ಓದೋಕೆ ಕೂರೋಕೆ ತುಂಬ ಚೆನ್ನಾಗಿದೆ ಅನಿಸುತ್ತೆ ನನಗೆ. ಈ ರೂಮು ಸ್ವಲ್ಪ ಶಾಂತಿಯಾಗಿರುತ್ತೆ. ಸೊ ಅಲ್ಲಿ ಆಕಾಶ ನೋಡ್ತಾ ಇಲ್ಲಿ ಬಟ್ಟೆ ಎಲ್ಲ ಒಣಗಿದ್ನೆಲ್ಲ ತಂದಿಟ್ಟಿದ್ದೀನಿ, ಈಗ ಮಡ್ಚಿಡ್ಬೇಕು ನಾನು, ಮಡ್ಚಿಡ್ತೀನಿ. ಮತ್ತು ನನ್ನ ಚಾನಲ್ ನಿಮ್ಗೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದ್ರಿಂದ ನೋಟಿಫಿಕೇಷನ್ ಆವಾಗಲೇ ಸಿಗುತ್ತೆ ನಿಮಗೆ. ನಿಮಗೆಲ್ಲ ಗೊತ್ತು, ನಾನು ಹೇಳಬೇಕಂತ ಏನಿಲ್ಲ. ಸಪೋರ್ಟ್ ಮಾಡಿ. ಸ್ಪೆಷಲಿ ಏನಾದರೂ ತಪ್ಪಿದರೆ ಮಾತಾಡೋದ್ರಲ್ಲಾಗಲಿ ಅಡುಗೆಯಲ್ಲಾಗಲಿ ನನಗೆ ತಿಳಿಸಿ. Thank you very much. Bye.